Audio Jungle. Audio Jungle.
ನಮಸ್ತೆ ವೀಕ್ಷಕರೇ, suddi ಬುಲೆಟಿನ್ಗೆ ಸ್ವಾಗತ. ನಾನು ಪೂಜಶ್ರೀ.
ಉಡುಪಿ ಪರ್ಯಾಯ ಶ್ರೀ ಪುತ್ತಿಗೆ ಮಠ ಶ್ರೀಕೃಷ್ಣ ಮಠದ ವತಿಯಿಂದ ನೀಡುವ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿ Sullia ದ ಶ್ರೀ ಕೇಶವ ಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನದ ಅಧ್ಯಕ್ಷ ವೇದಮೂರ್ತಿ ಪುರೋಹಿತ ನಾಗರಾಜ್ ಭಟ್ ಅವರಿಗೆ ಲಭಿಸಿದೆ. ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ವಿಶ್ವಗೀತಾ ಪರ್ಯಾಯ 2024-26 ಪ್ರಯುಕ್ತ ನಡೆದ ಬೃಹತ್ ಗೀತೋತ್ಸವ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ನೀಡುವ ಶ್ರೀ ಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನ ಪುರೋಹಿತ ನಾಗರಾಜ್ ಭಟ್ ಅವರಿಗೆ ನೀಡಿ ಗೌರವಿಸಲಾಯಿತು. ಹರಿಹರಪಲ್ತಡ್ಕ ಗ್ರಾಮ ಪಂಚಾಯತ್ನ ಬಾಳುಗೋಡಿನಲ್ಲಿ ಮತದಾನ ಬಹಿಷ್ಕಾರ ಬ್ಯಾನರ್ ಪ್ರತ್ಯಕ್ಷವಾಗಿದೆ. ಬಾಳುಗೋಡು ಗ್ರಾಮದ ಬೆಟ್ಟುಮಕ್ಕಿ, ಗೋರ್ತಿಲ, ಪನ್ನೆ, ಮಿತ್ತಡ್ಕ, ಪುಣೇರಿ ಸ್ಥಳಗಳಲ್ಲಿ ಸುಮಾರು 50 ವರ್ಷಗಳಿಂದ ಕಾಯಂ ನಿವಾಸಿಗಳು ನಮಗೆ ಮೂಲಭೂತ ಸೌಲಭ್ಯಗಳನ್ನು ಮುಂಬರುವ ಚುನಾವಣೆಯ ಮೊದಲು ಕೊಡಿಸದಲ್ಲಿ ನಾವೆಲ್ಲರೂ ಮುಂದಿನ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ಪುಣೇರಿ ಬಳಿ ಅಳವಡಿಸಲಾದ ಬ್ಯಾನರ್ನಲ್ಲಿ ಬರೆಯಲಾಗಿದೆ. ಅಲ್ಲದೆ ಮನೆಯೊಂದರ ಗೋಡೆ ಮೇಲೆ ಮತಕ್ಕಾಗಿ ನಮ್ಮ ಮನೆಗೆ ಬರಬೇಡಿ ಬರಹ ಬರೆಯಲಾಗಿದೆ. ಜೆಡಿಎಸ್ ವಿದ್ಯಾರ್ಥಿ ಘಟಕದ ಜಿಲ್ಲಾ ಅಧ್ಯಕ್ಷರಾದ ನಿಹಾಲ್ ಎಸ್ ಕೋಟ್ತುಗೂಳಿ ಅವರು Sullia ತಾಲೂಕಿನ ಯುವಜನರಿಗೆ ಉದ್ಯೋಗಾವಕಾಶಗಳ ಕುರಿತು ಇತ್ತೀಚೆಗೆ ಕೇಂದ್ರ ಸಚಿವರಾದ HD Kumaraswamy ಅವರಿಗೆ ಮನವಿ ಸಲ್ಲಿಸಲಾಗಿತ್ತು. ನಮ್ಮ ಮನವಿಗೆ ಸಚಿವರು ಸ್ಪಂದಿಸಿದ್ದು, ಕರ್ನಾಟಕದ 9 ಜಿಲ್ಲೆಗಳಲ್ಲಿ ಯುವಜನಾಂಗಕ್ಕೆ ಉದ್ಯೋಗ ಸೃಷ್ಟಿಸಲು ಹೊಸ ಕೈಗಾರಿಕಾ ಪಾರ್ಕ್ಗಳನ್ನು ನಿರ್ಮಿಸುವುದಾಗಿ ತಿಳಿಸಿದ್ದಾರೆಂದು ನಿಹಾಲ್ ಎಸ್ ಕೋಡ್ತುಗೂಳಿ ತಿಳಿಸಿದ್ದಾರೆ.
suddi ಬುಲೆಟಿನ್ ಮುಂದುವರೆಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿ ವೈಭವ.
ನವೆಂಬರ್ 25ರಂದು ನಡೆಯಲಿದೆ ಪಂಚಮಿ ರಥೋತ್ಸವ.
ನವೆಂಬರ್ 26ರಂದು ಚಂಪಾಷಷ್ಠಿ ಮಹಾರಥೋತ್ಸವ.
ತೇರುಗಳ ಊರಿನಲ್ಲಿ ಜಾತ್ರೆ ನೋಡೋದೇ ಸೊಬಗು.
Sullia suddi ಚಾನೆಲ್ನಲ್ಲಿ ಚಂಪಾಷಷ್ಠಿಯ ಲೈವ್.
ವೀಕ್ಷಕರೇ, ನವೆಂಬರ್ 25, 26ರಂದು ನೇರ ಪ್ರಸಾರದ ಮೂಲಕ ಕಣ್ತುಂಬಿಕೊಳ್ಳಿ.
ಬ್ರೇಕ್ನ ನಂತರ ಸುದ್ದಿ ಬುಲೆಟಿನ್ಗೆ ಮತ್ತೆ ಸ್ವಾಗತ.
ಬಳ್ಪ ಗ್ರಾಮದ ಬೀದಿಗುಡ್ಡೆ ಭಾಗದಲ್ಲಿ ನಿನ್ನೆ ಸಂಜೆ ಬೀಸಿದ ಗಾಳಿ ಮಳೆಗೆ ಅಪಾರ ನಷ್ಟ ಉಂಟಾಗಿದೆ. ಎರ್ಮಿಲಾ ಹೊನ್ನಪ್ಪರ ತೋಟದಲ್ಲಿ ಸುಮಾರು 60ರಿಂದ 70 ಅಡಿಕೆ ಮರ ಮುರಿದು ಬಿದ್ದಿದ್ದು, ಮಾಡಿನ ಶೀಟ್ ಹಾರಿ ಹೋಗಿದೆ. ರಾಮಚಂದ್ರ ಎರ್ಮಿಲಾ, ರೋಹಿತಾಶ್ವ ಕೊಠಾರಿ, ಶಿವಪ್ರಸಾದ್ ಕೊಠಾರಿ ಹಾಗೂ ಸಾವಿತ್ರಿ ರಾಮಣ್ಣಗೌಡ ಪೂಜಾರಿ ಮನೆ ಸೇರಿದಂತೆ ಹಲವರ ತೋಟದಲ್ಲಿ ಅಡಿಕೆ ಮರ ಬಿದ್ದು ಅಪಾರ ಹಾನಿ ಉಂಟಾಗಿದೆ. ಕಲ್ಮಕ್ಕರು ಗ್ರಾಮದ ಪೆರ್ಮುಕಜೆ ನಿವಾಸಿ ನಾರಾಯಣ ಮಡಿವಾಳ್ರವರು ನಿಧನರಾದರು. ಅವರಿಗೆ 92 ವರ್ಷ ವಯಸ್ಸಾಗಿತ್ತು. ತೊಡಿಕಾನ ಗ್ರಾಮದ ನಾರ್ಕೋಡು ಪರ್ನೋಜಿ ಸುಂದರಗೌಡರು ಮಂಗಳೂರು ವೆನ್ಲಕ್ ಆಸ್ಪತ್ರೆಯಲ್ಲಿ ಅಲ್ಪಕಾಲದ ಅಸೌಖ್ಯದಿಂದ ನಿಧನರಾದರು. ಅವರಿಗೆ 82 ವರ್ಷ ವಯಸ್ಸಾಗಿತ್ತು. ಕಳಂಜ ಗ್ರಾಮದ ನಿವಾಸಿ ಸುಂದರಿಯವರು ಅಲ್ಪಕಾಲದ ಅಸೌಖ್ಯದಿಂದ ನಿಧನರಾದರು.
ಇದು ಈ ಹೊತ್ತಿನ ಸುದ್ದಿ ಬುಲೆಟಿನ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ Website.